ಕಮೆಂಟ್ ಮಾಡೋರು ಕೂಡ ಬೈತಾ ಇದ್ದಾರೆ. ಯಾಕೆಂದ್ರೆ Rajath ಅವರು ಆ ರೀತಿ ಮಾಡಬಾರ್ದಾಗಿತ್ತು. Sanvi ಅವ್ರಿಗೂ ಕೂಡ ಮುಜುಗರ ಆಗತ್ತೆ, ಅವರು ಕೂಡ ಹೇಳ್ತಾರೆ. ಈಗ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಒಂದು ವಿಡಿಯೋ ವೈರಲ್ ಆಗಿದೆ, ನ್ಯೂಸ್ ನಲ್ಲೂ ಕೂಡ ಬರ್ತಾ ಇದೆ. Sudeep ಸರ್ ಅವರು ಕೂಡ ನೋಡಿ ಆಶ್ಚರ್ಯ ಪಟ್ಟಿದ್ದಾರೆ ಅಂತ ಹೇಳ್ಬೋದು. Rajath ಅವರು ಆ ರೀತಿ ಮಾಡಬಾರ್ದಾಗಿತ್ತು, ಬೈಸ್ಕೊಂಡಿದ್ದಾರೆ, ಇರಿಟೇಟ್ ಕೂಡ ಆಗಿದೆ. ಅವ- ವರ್ತನೆ ಅಂತೂ ನಿಜಕ್ಕೂ ಕೂಡ ಅದು ಸರಿ ಹೋಗ್ಲಿಲ್ಲ. Sanvi ಅವರ ಮುಂದೆ ಆ ರೀತಿ ವರ್ತನೆ ಮಾಡಬಾರ್ದಾಗಿತ್ತು. ಅಂದ್ರೆ ವಿ ಪೋಸ್ ಅನ್ನ, ವಿಕ್ಟರಿ ಪೋಸ್ ಅನ್ನ ಕೊಡ್ತಾರೆ ಹಿಂದ್ಗಡೆ ಹಾಸ್ಯಭರಿತವಾಗಿ, ಅದು ಇಷ್ಟ ಆಗೋದಿಲ್ಲ, ಇರಿಟೇಟ್ ಆಗುತ್ತೆ, ಮುಜುಗರ ಆಗುತ್ತೆ. Sanvi ಅವರು ಅವ್ರ ಪಾಡಿಗೆ ಅವ್ರ ಫೋಟೋವನ್ನ ತೆಗೆಸ್ಕೋತಾ ಇರ್ತಾರೆ ಸಿ ಸಿ ಎಲ್ ಪಂದ್ಯಾವಳಿಯ ಟೈಮ್ ನಲ್ಲಿ ಫ್ರೆಂಡ್ಸ್ ಗಳ ಜೊತೆ. ಅವ್ರ ಮಧ್ಯಕ್ಕೆ ಹೋಗಿ ಇಂಟರಪ್ಟ್ ಮಾಡ್ತಾರೆ. ಸೊ ಅಧಿಕ ಪ್ರಸಂಗವನ್ನ ಮಾಡ್ತಿದ್ದೀರಾ ಅಂತ ಅಲ್ಲಿ ತುಂಬಾ ಆ, ಅಭಿಮಾನಿಗಳು ಆಗಿರ್ಬೋದು, ವೀಕ್ಷಕರು ಕೂಡ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸ್ತಾರೆ. ಈ ರೀತಿ ಓವರ್ ಆಗಿ ರಿಯಾಕ್ಟ್ ಮಾಡ್ಬೇಡಿ, ಅವ್ರ ಪಾಡಿಗೆ ಅವ್ರ ಫೋಟೋ ತೆಗೆಸ್ಕೋತಾ ಇದ್ದಾರೆ, ನೀವ್ ಯಾಕೆ ಮಧ್ಯದಲ್ಲಿ ಹೋಗ್ತೀರಾ ಅಂತೆಲ್ಲ ಹೇಳ್ತಾರೆ. ನಂತರದಲ್ಲಿ Sanvi ಅವರ ಜೊತೆ ಮತ್ತೊಮ್ಮೆ ಫೋಟೋವನ್ನ ತೆಗೆಸ್ಕೋತಾರೆ. ಅಷ್ಟಾಗಿ ಅವರ ಮುಖದಲ್ಲಿ ನಗು ಇರೋದಿಲ್ಲ, ಬಟ್ ಓಕೆ ಅಂತ ಫೋಟೋವನ್ನು ಕೂಡ ತೆಗೆಸ್ಕೋತಾರೆ. Rajath ಅವರು ಅದ್ಭುತವಾದಂತ ವ್ಯಕ್ತಿ, ಅದ್ರಲ್ಲಿ ಡೌಟೇ ಇಲ್ಲ. ಮೂರನೇ ಸ್ಥಾನ ಅದಕ್ಕೆ ಅವರಿಗೆ ಸಿಕ್ಕಿರೋದು. ಯಾಕೆಂದ್ರೆ ಅವರು ಡೇರಿಂಗ್ ಮತ್ತೆ ಅವರು ಅಂದ್ರೆ ಜೋವಿಯಲ್ ಆಗಿರ್ತಾರೆ, ತುಂಬಾನೇ ಖುಷಿ ಖುಷಿಯಾಗಿ ಎಲ್ಲರೊಟ್ಟಿಗೂ ಕೂಡ ಮಾತನಾಡ್ತಾರೆ, ಡೇರಿಂಗ್ ಆಗಿರ್ತಾರಲ್ಲ, ಅದು ಆ, ವೀಕ್ಷಕರಿಗೆ ಇಷ್ಟ ಆಯ್ತು. ಬಟ್ ಅದು ಅಂದ್ರೆ ಅವರು ಸ್ವಲ್ಪ ಇರಿಟೇಟ್ ರೀತಿ ಮಾಡಬಾರ್ದು, ಅದು ಇಷ್ಟ ಆಗೋದಿಲ್ಲ ಕೆಲವೊಂದಿಷ್ಟು ಜನರಿಗೆ, ಸ್ವಲ್ಪ ಮುಜುಗರ ಕೂಡ ಆಗುತ್ತೆ, ಅನ್ಕಂ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಸೊ ಹೀಗಾಗಿ ಅಲ್ಲೂ ಕೂಡ ಅದೇ ರೀತಿ ಆಗಿರ್ಬೋದು ಅನ್ನೋ ಅದಕ್ಕೆ ಅದಕ್ಕೆ ಕಾರಣಕ್ಕೆ ಆ Sanvi ಅವರು ಆ ರೀತಿ ರಿಯಾಕ್ಟ್ ಅನ್ನ ಮಾಡಿರ್ಬೋದು ಅಂತ ಎಲ್ಲರ ಒಂದು ಅಭಿಪ್ರಾಯ ಆಗಿದೆ. ಒಟ್ಟಿನಲ್ಲಿ ಇದು ಏನು ಕೂಡ ಆ, ಸಮಸ್ಯೆ ಆಗಿಲ್ಲ, ಆರಾಮಾಗಿದ್ದಾರೆ, ಏನು ಕೂಡ ಭಿನ್ನಾಭಿಪ್ರಾಯ ಇಲ್ಲ. ಬಟ್ ವೀಕ್ಷಕರು ಅಲ್ಲಿ ಕಮೆಂಟ್ ನಲ್ಲೆಲ್ಲ ಆ ರೀತಿ ತಿಳಿಸ್ತಾ ಇದ್ದಾರೆ. ಆರಾಮ್ಸೆ ತಗೋಬಹುದು ಈ ಒಂದು ವಿಡಿಯೋ, ಏನು ಅಷ್ಟಾನಿಲ್ಲ, ವೈರಲ್ ಆಗಿತ್ತು ಅಷ್ಟೇನೆ.